ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಹಾಗೆ ವಿತ್ ಸ್ಮೈಲ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಐಕ್ಯಳ ಹಿಂದೆಯೇ ಹೋಗುತ್ತಾ, ಏನು ಮನೆಯನ್ನು ಖಾಲಿ ಮಾಡಿದ್ಯಾ, ಯಾವಾಗ ಎಂದು ಶೌರ್ಯ ಅರಚಿದ ಹಾಗೆ ಕೇಳಿದರೆ ಬಹಳ ಕೂಲಾಗಿ, ಇವತ್ತೇ ಅಂತ ಈಗಷ್ಟೇ ಹೇಳಿದ್ನಲ್ಲ ಶೌರ್ಯ ಸರ್, ಅಷ್ಟು ಬೇಗ ಮರೆತು ಬಿಟ್ರಾ ಎನ್ನುತ್ತಾಳೆ ಐಕ್ಯ. ಅದು ಕೂಡ ಮುಖದ ಮೇಲೆ ಸಣ್ಣ ನಗುವನ್ನು ಹೊತ್ತುಕೊಂಡೇ ಹೇಳುತ್ತಾಳೆ. ಅವಳ ತಣ್ಣನೆಯ ಮಾತಲ್ಲಿ ಕುಹಕವೇನಾದರೂ ಇರಬಹುದೇ ಎಂದುಕೊಂಡು ಅವಳನ್ನೇ ನೋಡುತ್ತಾ, ಲೇ ಹೆಂಡ್ತಿ, ನೀನಿಷ್ಟು ಕೂಲಾಗಿ ಮಾತನಾಡುವ ಅಗತ್ಯವೇನಿಲ್ಲ. ನೀನು ಮಾಮೂಲಿಯ ಹಾಗೆ ರಫ್ ಆ್ಯಂಡ್ ಟಫ್ ಆಗಿ ಮಾತಾಡು. ಹಾಗೆ ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನೇ ಹೊರಹಾಕು ಸಾಕು. ಅದಕ್ಕಿಂತ ಮೊದಲು ಮನೆಯ ಬಾಗಿಲು ತೆಗಿ, ಒಳಗೆ ಕುಳಿತು ಮಾತನಾಡೋಣ ಎಂದು ಅವಸರ ಮಾಡುವ ಶೌರ್ಯನ ಮಾತಿಗೆ ಕೋಪಗೊಳ್ಳದವಳ ಹಾಗೆ, ಅದೇನು ಮಾತಾಡಬೇಕು, ಇಲ್ಲೇ ಮಾತಾಡಿ ಶೌರ್ಯ ಸರ್, ನಿಮ್ಮಂಥವರನ್ನು ಮನೆಯೊಳಗೆ ಸೇರಿಸಲ್ಲ ನಾನು ಎನ್ನುತ್ತಾಳೆ. What you mean ಹೆಂಡತಿ, ನಿಮ್ಮಂಥವರು ಅಂದರೆ ಏನರ್ಥ ಎಂದು ಶೌರ್ಯ ಬಿರುಸಾಗಿ ಪ್ರಶ್ನಿಸಿದರೆ, ನಿಮ್ಮಂಥವರು ಅಂದರೆ ನಿಮ್ಮಂಥವರು ಅಂತ ಮಾತ್ರವೇ ಅರ್ಥ ಶೌರ್ಯ ಸರ್, ನಿಮ್ಮನ್ನು ಬೇರೆ ಯಾರಿಗೂ ಹೋಲಿಕೆ ಮಾಡೋಕ್ಕೆ ಆಗಲ್ವಲ್ಲ, ನಿಮ್ಮಂಥವರು ಮತ್ತೊಬ್ಬರಿರಲು ಸಾಧ್ಯವೂ ಇಲ್ಲ ಬಿಡಿ ಎಂದವಳು ಈಗಲೂ ಬಹಳ ಕೂಲಾಗಿ ಹೇಳಿದರೆ, ನಿನ್ನ ಮಾತಿನ ಅರ್ಥ ತಿಳಿಯುತ್ತಿಲ್ಲ ನನಗೆ, ನನ್ನಂತ ನನ್ನಂತ ಅಂತ ಒತ್ತಿ ಒತ್ತಿ ಹೇಳ್ತಾ ಇದೆಯಾ ಹೆಂಡ್ತಿ, ಅದಕ್ಕೆ ಕಾರಣವೇನು ಅಂತಲೂ ಹೇಳಿಬಿಡು, ಮೊದಲು ಒಳಗೆ ಹೋಗಿ ಮಾತಾಡೋಣ ಬಾ ಎಂದವನು ಅವಳ ಕೈ ಹಿಡಿಯಲು ಕೈ ಚಾಚಿದ ಕೂಡಲೇ ತನ್ನ ಕೈ ನೀಡದೆ ಹಿಂದಕ್ಕೆ ಹೋದ ಐಕ್ಯ, ಪ್ಲೀಸ್ ನನ್ನನ್ನು ಮುಟ್ಬೇಡಿ ಸರ್, ಅಂದರೆ ನಿಮ್ಮಂಥ ನಯವಂಚಕ ಜನರನ್ನು ಮನೆಯೊಳಗೆ ಸೇರಿಸಲು ನನಗೆ ಭಯ ಸರ್, ಅದಕ್ಕೆ ನಿಮ್ಮಿಂದ ದೂರ ಹೋಗ್ತಾ ಇದ್ದೀನಿ. ಎಷ್ಟೇ ಆಗಲಿ ನಂಬಿಸಿ ಕುತ್ತಿಗೆ ಕುಯ್ಯುವ ಜನ ಅಲ್ವಾ ನೀವು, ಅದಕ್ಕೆ ನನಗೆ ನಿಮ್ಮನ್ನು ಕಂಡ್ರೆ ತುಂಬ ಭಯ ಎಂದವಳು ಅದೆಷ್ಟು ವಿನಮ್ರವಾಗಿ ನುಡಿದಳು ಅಂದರೆ ಶೌರ್ಯನಿಗೆ ಅದಾಗಲೇ ಸುನಾಮಿ ಸುಂಟರ್ಗಾಳಿಯ ಸೂಚನೆ ಸಿಕ್ಕಿತ್ತು. ನಾನು ಹತ್ತಿರ ಬಂದರೆ ಭಯಾನ, ನಯವಂಚನೆ ಮಾಡಿದ್ದೀನಾ, ಏನೇನೋ ಹೇಳಬೇಡ ಹೆಂಡ್ತಿ, ಇಲ್ಲೆಲ್ಲ ನಿಂತು ಮಾತನಾಡೋದು ಸರಿಯಾಗಲ್ಲ, ಮೊದಲು ಒಳಗೆ ಹೋಗೋಣ ನಡಿ ಹೆಂಡ್ತಿ, ನಾನು ನಿನ್ನ ಜೊತೆ ತುಂಬ ಮಾತಾಡಬೇಕು ಎಂದು ಶೌರ್ಯ ತುಸು ಮೆತ್ತಗೆ ನುಡಿದು ಅಷ್ಟೇ ಮೆತ್ತಗೆ ಅವಳ ಕೈ ಹಿಡಿದ ಕೂಡಲೇ, ತೆಗೆಯೋಲೊಯ್ ಕೈನಾ ಎಂದು ಮೊದಲ ಬಾರಿಗೆ ಗುಡುಗಿದ್ದಳು ಐಕ್ಯ. ತಕ್ಷಣ ಶೌರ್ಯ ಫೈನಲಿ ರೌಡಿ ಹೆಂಡತಿ ಟ್ರ್ಯಾಕ್ಗೆ ಬಂದಳು, ಈಗ ತನ್ನ ಮನದ ಕೋಪವನ್ನೆಲ್ಲ ಹೊರಹಾಕಿ ಬಿಡ್ತಾಳೆ ಎಂದುಕೊಂಡರೆ, ಈ ರೀತಿ ಮುಟ್ಟಿ ತಟ್ಟಿ ಮಾತಾಡೋಕೆ ನಾನೇನು ನಿನ್ನ ಮಂದಿರ ದೇವಿಯಲ್ಲ, ಅಥವಾ ನೀನು ದುಡ್ಡು ಕೊಟ್ಟ ಕೂಡಲೇ ಸೆರಗು ಹಾಸುವ ಬೆಲೆವೆಣ್ಣು ಕೂಡ ಅಲ್ಲ. ಮಾತಾಡಬೇಕಂತೆ ಮಾತು, ನಿನ್ನಂಥ ಲೋಫರ್ ಜೊತೆ ಮಾತಾಡೋಕೆ ನಂಗೆ ಇಷ್ಟವಿಲ್ಲ. ಬರೀ ಮಾತಲ್ಲ, ನಿನ್ನ ಮುಖ ನೋಡೋಕ್ಕೂ ನನಗೆ ಅಸಹ್ಯ ಅನಿಸುತ್ತೆ. ಏನು ಹೇಳು, ನಿನ್ನ ಮುಖ ನೋಡೋಕ್ಕೂ ನನಗೆ ಅಸಹ್ಯ ಆಗತ್ತೆ.
ಈ ನಿನ್ನ ಸುಂದರ ಮುಖದ ಹಿಂದಿರುವ ಕರಾಳ ಕ್ರೂರ ಮುಖದ ದರ್ಶನವಾದ ಮೇಲೂ ನಿನ್ನನ್ನು ಮನೆಯೊಳಗೆ ಸೇರಿಸೋಕೆ ಆಗುತ್ತಾ? ಮತ್ತೆಲ್ಲಿ ಪ್ರೀತಿ ಪ್ರೇಮ ಎನ್ನುವ ನಯವಾದ ಮಾತಲ್ಲೇ ಬಣ್ಣ ಕಟ್ಟಿ ನನ್ನನ್ನು ನಂಬಿಸಿ ನನ್ನ ದೇಹವನ್ನು ಅನುಭವಿಸಿ ಸುಖ ಪಡೆಯೋಕೆ ಬಂದಿದ್ಯೋ ಅಂತ ಭಯವಾಗುತ್ತೆ. ಅದಕ್ಕೆ ನಿನ್ನಿಂದ ದೂರ ಹೋಗ್ತಾ ಇರೋದು. ಥೂ, ನಿಮ್ಮದೆಲ್ಲ ಒಂದು ಜನ್ಮಾನ. ಅಣ್ಣ ಲವ್ ಮಾಡಿದ ಹೆಣ್ಣನ್ನು ತಮ್ಮ ಮದುವೆ ಆಗೋದು, ಹಾಗೆ ತಮ್ಮನ ಜೊತೆ ಮಧುಚಂದ್ರ ಮುಗಿಸಿದ ಹೆಣ್ಣನ್ನು ಅಣ್ಣ ಮದುವೆ ಆಗೋದು. ಛೀ, ಪ್ರಾಣಿಗಳಿಗಿಂತ ಕೀಳು ದರಿದ್ರಗಳು ಎನ್ನುತ್ತಿದ್ದ ಐಕ್ಯಳ ಮಾತು ಪೂರ್ತಿಯಾಗುವ ಮುನ್ನವೇ ಹೆಂಡ್ತಿ ಎಂದು ಕಿರುಚಿ ಕೈ ಎತ್ತಿದ್ದ ಶೌರ್ಯ. ಆದರೆ ಹೊಡೆಯಲಿಲ್ಲ. ಇವನು ಹೊಡೆಯೋಕ್ಕೋದ್ರೆ ಅವಳು ಬಿಟ್ಬಿಡ್ತಾಳಾ? ಅವಳು ರೌಡಿ ಬೇಬಿ. ಅವನು ಕೈ ಎತ್ತಿದ ಮಾತ್ರಕ್ಕೆ ಐಕ್ಯಳೇನು ಹೆದರಲಿಲ್ಲ. ಕನಿಷ್ಠ ಪಕ್ಷ ಬೆದರಿ ಕಣ್ಣು ಕೂಡ ಮುಚ್ಚಲಿಲ್ಲ. ಹೊಡಿತೀಯಾ? ಎಲ್ಲಿ ಹೊಡಿ ನೋಡ್ತೀನಿ. ಈ ರೀತಿ ದರ್ಪವನ್ನು ನನ್ನ ಹತ್ರ ತೋರ್ಸೋಕೆ ಬರಬೇಡ ಗುರು. ಇದನ್ನೆಲ್ಲ ನೀನು ಹೇಳಿದಂತೆ ಕೇಳ್ತಾರಲ್ಲ ಹೆಂಗಸರು, ಅವರ ಹತ್ರ ಇಟ್ಕೋ. ನಾನು ಹೇಗೆ ಅನ್ನೋದು ನಿನಗೂ ಚೆನ್ನಾಗೇ ಗೊತ್ತು. ಎಲ್ಲಿ ಹೇಗೆ ಹಿಡಿದರೆ ಯಾವ ಮೂಳೆ ಮುರಿಯುತ್ತೆ ಅನ್ನೋದು ನನಗೂ ಗೊತ್ತು. So be careful psycho baby ಎಂದು ವ್ಯಂಗ್ಯವಾಗಿ ನುಡಿದ ಐಕ್ಯ, ಅದೇನು ಮಾತಾಡಬೇಕೋ ಬೇಗ ಮಾತಾಡು, ನನಗೆ ಪುರ್ಸೊತ್ತಿಲ್ಲ, ಅರ್ಜೆಂಟಾಗಿ ಹೋಗಬೇಕು ಎಂದಾಗ, ಈಗ ಹೀರೋಯಿನ್ ಆಗ್ತಾ ಇದೆಯಾ ಎನ್ನುವ ಅಹಂಕಾರದಲ್ಲಿ ಇಷ್ಟೆಲ್ಲ ಮಾತಾಡ್ತಾ ಇದೆಯಾ ಅಲ್ವಾ ಹೆಂಡ್ತಿ? ಮೊದಲ ಸಿನಿಮಾದ ನಂತರ ಮತ್ತೆಂದೂ ಯಾವ ಸಿನಿಮಾವನ್ನು ಕೂಡ ಮಾಡಲ್ಲ, ನನಗೆ ಸಿನಿಮಾ ಫೀಲ್ಡ್ ಇಷ್ಟವಾಗಲ್ಲ, ಹಾಗೆ ಹೀಗೆ ಅಂತ ದೊಡ್ಡ ದೊಡ್ಡ ಮಾತಾಡ್ತಾ ಇದ್ದವಳು ಈಗ ಮತ್ತೆ ಸಿನಿಮಾ ಫೀಲ್ಡ್ಗೆ ಬಂದಿದೀಯಾ ಯಾಕೆ ಅಂತ ಕೇಳಬೇಕು ಅಂದ್ಕೊಂಡೆ ಎಂದ ಶೌರ್ಯನಿಗೆ, ಮೊದಲು ಹೇಳಿದೆ ನೋಡು, ಈಗ ಹೀರೋಯಿನ್ ಆದೆ ಅಂತ ನನಗೆ ಅಹಂಕಾರ ಬಂದಿದೆ ಅಂತ, ಆ ಮಾತನ್ನು ವಾಪಸ್ ತಗೋ. ಯಾಕಂದರೆ ಸಿನಿಮಾದಲ್ಲಿ ಅಭಿನಯಿಸದಿದ್ದರೂ ನಾನು ಹೀರೋಯಿನ್ನೇ. ಮತ್ತೆ ಸಿನಿಮಾ ಮಾಡಬೇಕೋ ಬೇಡವೋ ಅನ್ನೋದು ನನ್ನ ಪರ್ಸ್ನಲ್, ಅದನ್ನು ಪ್ರಶ್ನಿಸುವ ಹಕ್ಕು ಯಾವ ದೊಣ್ಣೆ ನಾಯಕನಿಗೂ ಇಲ್ಲ. ಆದರೂ ಒಂದು ಸತ್ಯ ಹೇಳ್ತೀನಿ ಕೇಳು. ನಾನು ಮತ್ತೆ ಸಿನಿಮಾಗೆ ಬರುವ ಹಾಗೆ ಮಾಡಿದ್ದೆ ನೀನು. ನನ್ನ ಕೆಲಸವನ್ನು ಕಿತ್ತುಕೊಂಡ ನೀನೇನು ಯೋಚನೆ ಮಾಡಿದ್ದೆ? ಎಲ್ಲೂ ಕೆಲಸವಿಲ್ಲದೆ ಮತ್ತೆ ನಿನ್ನ ಹತ್ರ ಬರ್ತೀನಿ ಅಂತಾನಾ? ನನ್ನ ಮನೆಯ ಪರಿಸ್ಥಿತಿ ಗೊತ್ತಿದ್ದು ಗೊತ್ತಿದ್ದು ನನ್ನ ಬಡತನ ಜೊತೆ ಆಡೋಕೆ ನಿಂತೆ ನೀನು. ಅಟ್ಲೀಸ್ಟ್ ನನ್ನ ಅಚ್ಚನ ಮುಖವನ್ನು ನೋಡಿಯಾದರೂ ನೀನು ಅರ್ಥ ಮಾಡ್ಕೋತೀಯ ಅಂದ್ಕೊಂಡೆ. ಮನೆಯಲ್ಲಿ ಬಾಣಂತಿ ಪುಟ್ಟ ಮಗುವಿರುವಾಗ ಎಷ್ಟು ಖರ್ಚು ವೆಚ್ಚ ಬರುತ್ತೆ ಅನ್ನೋದು ಗೊತ್ತಾ ನಿಂಗೆ? ಗೊತ್ತಿಲ್ಲ, ಗೊತ್ತಿರಲು ಸಾಧ್ಯವೂ ಇಲ್ಲ. ಯಾಕಂದರೆ ನೀನು ಒಬ್ಬಂಟಿ, ಮೊದಲಿಂದಲೂ ಸಂಬಂಧಗಳ ಬಗ್ಗೆ ತಿಳಿಯದೆ ಬೆಳೆದ ಒಂಟಿ ತೋಳ ನೀನು. ನಿಂಗೆ ನಿನ್ನ ಸುಖ ಮಾತ್ರವೇ ಮುಖ್ಯ. ನಿಮ್ಮಮ್ಮ ಮೊದಲೇ ಸತ್ತಿದ್ದು ಒಳ್ಳೆಯದೇ ಆಯಿತು. ಇಲ್ಲವಾದರೆ ಆ ತಾಯಿ ನಿನ್ನನ್ನು ಕಂಡು, ನಿನ್ನ ಬುದ್ಧಿಯನ್ನು ಕಂಡು ಕ್ಷಣ ಕ್ಷಣಕ್ಕೂ ಸಾಯ್ತಾ ಇತ್ತೇನೋ. ಆದರೂ ನಿನ್ನ ಅಮ್ಮ ಏನಾದರೂ ಬದುಕಿದ್ರೆ ಆಹಾ ಎಂಥ ಮಗನಿಗೆ ಜನ್ಮ ಕೊಟ್ಬಿಟ್ಟೆ ತಾಯಿ ಅಂತ ಕೈ ಮುಗಿದು ಬಿಡ್ತಿದ್ದೆ. ನಾನು ಕೂಡ ನಿನ್ನ ಅಮ್ಮನ ಹಾಗೆ ಎಲ್ಲವನ್ನು ಸಹಿಸಿಕೊಂಡು ಗಂಡ ಗಂಡ ಅಂತ ಗಂಡನ ಪಾದದಡಿಯಲ್ಲಿ ಇರ್ತೀನಿ ಅಂತ ಯೋಚನೆ ಮಾಡಿದ್ದೀಯಾ? ತನ್ನ ಗಂಡ ತನ್ನೆದುರೇ ಇನ್ನೊಬ್ಬಳ ಜೊತೆ ಸಂಬಂಧವಿರಿಸಿಕೊಂಡಿದ್ರು ನಿಮ್ಮಮ್ಮ ಕೈಲಾಗದವಳ ಹಾಗೆ ಸುಮ್ಮನಾದಳು ಎನ್ನುವ ಮಾತ್ರಕ್ಕೆ ಎಲ್ಲ ಹೆಣ್ಣು ಮಕ್ಕಳು ಅಷ್ಟೇ ವೀಕ್ ಇರ್ತಾರೆ ಅಂತ ಯೋಚನೆ ಮಾಡಬೇಡ.
ನಿಂಗೆ ಈಗ ಹೇಳಿ ತಾನೇ ಏನು ಪ್ರಯೋಜನ? ಆ ರೀತಿಯ ಲುಚ್ಚ ಲೋಫರ್ ಬುದ್ಧಿ ರಕ್ತದಿಂದಲೇ ಬಂದಿದೆಯಲ್ಲ. ನೂಲಿನಂತೆ ಸೀರೆ, ಅಪ್ಪನಂತೆ ಮಗ. ಅಪ್ಪ ಹೇಗೆ ಹೆಂಡತಿ ಇದ್ರೂ ಬೇರೆ ಬೇರೆ ಹೆಂಗಸರ ಜೊತೆ ಸುಖಿಸುತ್ತಿದ್ದನೋ ಅದೇ ರೀತಿ ನೀನು ಕೂಡ ಎನ್ನುವಾಗ ಐಕ್ಯ ಎಂದು ಜೋರಾಗಿ ಶೌರ್ಯ ಕಿರುಚಲು, ಸಾಕು ಮುಚ್ಚು, ಜೋರಾಗಿ ಕಿರುಚಿದ ಮಾತ್ರಕ್ಕೆ ನನ್ನ ಮಾತು ನಿಲ್ಲಲ್ಲ. ನನ್ನ ಹತ್ರ ಮಾತಾಡಬೇಕು ಅಂತ ತಾನೇ ನನ್ನ ಹಿಂದೆಯೇ ಬಂದಿದ್ದೀಯಾ ಅಂದಮೇಲೆ ಪೂರ್ತಿಯಾಗಿ ನನ್ನ ಮಾತನ್ನು ಕೇಳು. ಮದುವೆಗೆ ಮೊದಲು ನೀನು ಸಾವಿರ ಆಟವಾಡಿದ್ರೂ ನಾನು ಸುಮ್ಮನೆ ಇರ್ತಿದ್ದೆ. ಯಾಕಂದರೆ ಮದುವೆಗೆ ಮೊದಲು ದುಡುಕಿ ದಾರಿ ತಪ್ಪುವ ಎಷ್ಟೋ ಜನರ ಉದಾಹರಣೆಗಳನ್ನು ನಾನು ನೋಡಿದ್ದೀನಿ. ಅದೇ ರೀತಿ ನೀನು ದಾರಿ ತಪ್ಪಿದ್ರೂ ಮದುವೆಯ ನಂತರ ನನ್ನ ಗಂಡ ನನಗೆ ನಿಯತ್ತಾಗಿದ್ದರೆ ಸಾಕು ಅಂದ್ಕೊಂಡಿದ್ದೆ. ಆದರೆ ನೀನು ಅದನ್ನು ಬಾಯಿ ಬಿಟ್ಟು ಹೇಳೋಕ್ಕೂ ಕೂಡ ನನಗೆ ಅಸಹ್ಯ ಆಗುತ್ತೆ. ನನ್ನ ಕೆಲಸವನ್ನು ಕಿತ್ಕೊಂಡು ತಿನ್ನುತ್ತಿದ್ದ ಅನ್ನಕ್ಕೆ ಮಣ್ಣು ಹಾಕಲು ನೋಡ್ದಿಯಲ್ಲ, ಅದಕ್ಕಾಗಿಯೇ ನಾನು ಸಿನಿಮಾ ಇಂಡಸ್ಟ್ರಿಗೆ ವಾಪಸ್ ಬಂದಿದ್ದು. ಯಾಕಂದರೆ ನಾನು ಉಪವಾಸವಿದ್ದರೂ ಸರಿಯೇ, ನನ್ನ ಮನೆಯವರನ್ನು ಉಪವಾಸ ಹಾಕುವ ಹೆಣ್ಣಲ್ಲ ನಾನು. ನನ್ನನ್ನೇ ನಂಬಿಕೊಂಡು 4 ಜೀವಗಳಿದ್ದವು. ಈಗ ಮತ್ತೊಂದು ಜೀವ ಹೊಸದಾಗಿ ಸೇರ್ಪಡೆಯಾಗಿದೆ. ಒಟ್ಟು 5 ಜನರ ಹೊಟ್ಟೆ ತುಂಬಿಸಬೇಕಾದ ಹೊರೆ ನನ್ನ ಮೇಲಿತ್ತು. ಅದಕ್ಕಾಗಿಯೇ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಬೇರೆಲ್ಲ ಕಡೆ ನಿನ್ನ ಇನ್ಫ್ಲೂಯೆನ್ಸ್ ನಡೆಯುತ್ತೆ ಶೌರ್ಯ, ಬಟ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೀನು ಕೂಡ ಈಗಷ್ಟೇ ಅಂಬೆಗಾಲಿಡುತ್ತಿರುವ ಮಗು. ಹಾಗಾಗಿ ನೀನು ನನ್ನನ್ನೇನು ಮಾಡೋಕ್ಕೆ ಆಗಲ್ಲ. ಅಷ್ಟೇ ಅಲ್ಲ, ಒಂದು ವೇಳೆ ನೀನು ನನ್ನಿಂದ ಸಿನಿಮಾ ಅವಕಾಶಗಳನ್ನು ಕಸಿದುಕೊಂಡರೂ ಬೇರೆ ಭಾಷೆಯ ಚಿತ್ರರಂಗ ಕೈ ಬೀಸಿ ಕರೆಯುತ್ತದೆ. ಎಲ್ಲಾದರೂ ಹೋಗಿ ನನ್ನ ಬದುಕನ್ನು ಕಟ್ಟಿಕೊಳ್ಳಬಲ್ಲೆ. ಈಗ ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಗೇಟ್ನಿಂದ ಆಚೆಗೆ ನಡಿ, ನಾನು ಹೋಗಬೇಕು ಎಂದವಳು ಮುಂದೆ ಹೋಗುವಾಗ ಅವಳನ್ನು ತಡೆಯುವ ಶೌರ್ಯ, ನನ್ನ ಮಾತಿನ್ನು ಪೂರ್ತಿ ಆಗಿಲ್ಲ ಹೆಂಡತಿ. ನೀನು ಕಳುಹಿಸಿದ ವಿಡಿಯೋ ಪ್ರಕಾರ ಸಮನ್ವಿಯನ್ನು ಸಾಯಿಸಿದ್ದು ಜೋಸ್ ಅಂಕಲ್ ಎನ್ನುವುದು ಸರಿ. ಆದರೆ ಅವಳು ತನ್ನ ಸಾವಿಗೆ ನೀವಿಬ್ಬರೇ ಕಾರಣ ಅಂತ ಬರೆದಿದ್ದ ಡೆತ್ ನೋಟ್ ಕತೆ ಏನು ಹೇಳು? ಆ ಡೆತ್ ನೋಟ್ ನೋಡಿಯೇ ನಾನು ನಿನ್ನ ಬಗ್ಗೆ ತಪ್ಪು ತಿಳಿದಿದ್ದು, ಅದರಿಂದಲೇ ಇಷ್ಟೆಲ್ಲ ಆಗಿದ್ದು ಎನ್ನುತ್ತಿದ್ದ ಶೌರ್ಯನ ಮಾತನ್ನು ಸಾಗಲು ಬಿಟ್ಟ ಐಕ್ಯ ಮುಂದೆ ಹೋದರೆ ಶೌರ್ಯ ಕೂಡ ಅವಳ ಹಿಂದೆ ಹೋಗುತ್ತಾ ಹೆಂಡ್ತಿ ಹೆಂಡ್ತಿ ಎನ್ನುವಾಗ ತನ್ನ ಸ್ಕೂಟಿಯ ಡಿಕ್ಕಿಯಿಂದ ಒಂದು ಡೈರಿ ತೆಗೆದ ಐಕ್ಯ, ಈ ವಿಚಾರವಾಗಿ ನೀನು ನನ್ನ ಹಿಂದೆ ಬಂದೇ ಬರ್ತೀಯ ಅಂತ ಗೊತ್ತಿತ್ತು, ಅದಕ್ಕಾಗಿಯೇ ಈ ಡೈರಿಯನ್ನು ಜೊತೆಯಲ್ಲೇ ಇಟ್ಕೊಂಡು ಓಡಾಡ್ತಾ ಇದ್ದೆ. ಇದರಲ್ಲಿ ನಿನ್ನ ಅಕ್ಕ ಯಾಕೆ ಸತ್ತಿದ್ದು, ಹೇಗೆ ಸತ್ತಿದ್ದು ಅಂತೇನೂ ಇಲ್ಲ. ಅವಳು ಹೇಗೆ ಸತ್ತಿದ್ದು ಎನ್ನುವುದಕ್ಕೆ ಈಗಾಗಲೇ ಉತ್ತರವಿದೆ. ಆದರೆ ಆ ಡೆತ್ ನೋಟ್ ಹಿಂದಿನ ಮರ್ಮವೇನು ಎನ್ನುವುದಕ್ಕೆ ಇದರಲ್ಲಿ ಉತ್ತರವಿದೆ. ಅವಳು ಕೂಡ ನಿನ್ನ ಹಾಗೆ ಪ್ಯೂರ್ ಸೈಕೋ. ಅದಕ್ಕೆ ಸಣ್ಣ ಪುಟ್ಟ ವಿಚಾರವನ್ನು ಮನಸ್ಸಿಗೆ ತೆಗೆದುಕೊಂಡು ನಾನು ಸತ್ತು ಹೋಗ್ತೀನಿ ಅಂತ ಇದರಲ್ಲಿ ಸರಿಸುಮಾರು 300 ಡೆತ್ ನೋಟ್ ಬರೆದಿಟ್ಟಿದ್ದಾಳೆ. ಯಾರೋ ಒಬ್ಬರ ಮೇಲೆ ಇಬ್ಬರ ಮೇಲೆ ಅಲ್ಲ, ಅವಳ ಜೀವನದಲ್ಲಿ ಬಂದು ಹೋಗಿರುವ ಎಲ್ಲ ವ್ಯಕ್ತಿಗಳ ಮೇಲೂ ಆರೋಪ ಮಾಡಿದ್ದಾಳೆ.
ನಮ್ಮ ವಿಲಿಯಂ ಸರ್ ಬೈದ್ರು ಎನ್ನುವ ಕಾರಣಕ್ಕೆ ಅವರ ಮೇಲೂ ಆರೋಪ ಮಾಡಿ ಇವತ್ತು ವಿಲಿಯಂ ಸರ್ ಎಲ್ಲರ ಎದುರಿಗೂ ನನಗೆ ಅವಮಾನ ಮಾಡಿದ್ರು. ಅದಕ್ಕೆ ನಾನು ಸಾಯುತ್ತಿದ್ದೇನೆ. ನನ್ನ ಸಾವಿಗೆ ವಿಲಿಯಂ ಸರ್ ಕಾರಣ, ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ನನ್ನ ಸಾವಿಗೆ ನ್ಯಾಯ ದೊರಕಿಸಿಕೊಡಿ ಎಂದೆಲ್ಲ ದೊಡ್ಡ ದೊಡ್ಡ ಮಾತು ಬರೆದು ಆ ಪತ್ರವನ್ನು ಹಾಗೆ ಇರಿಸಿದ್ದಾಳೆ. ಅಷ್ಟೇ ಅಲ್ಲ, ನಿನ್ನ ಮೇಲೂ ಮೂರ್ನಾಲ್ಕು ಡೆತ್ ನೋಟ್ ಇದೆ ಇದರಲ್ಲಿ ಎಂದು ತುಚ್ಛವಾಗಿ ನಗುವ ಐಕ್ಯ, ಹೇಗೂ ಈಗ ಫ್ರೀಯಾಗಿದೆಯಲ್ಲ, ಕೂತ್ಕೊಂಡು ಈ ಡೆತ್ ನೋಟ್ ಡೈರಿಯನ್ನು ಓದು. ಆಮೇಲೆ ನಿನ್ನ ಅನುಮಾನಗಳನ್ನೆಲ್ಲ ಪರಿಹರಿಸಿಕೊಳ್ಳಲು ನನ್ನ ಹತ್ರ ಬಾ. ನನಗೀಗ ಸಮಯವಿಲ್ಲ, ನಾನೀಗ ಬ್ಯುಸಿ ಹೀರೋಯಿನ್. ಏನೇ ಹೇಳು ಶೌರ್ಯ, ಆಗಿದ್ದೆಲ್ಲ ಒಳ್ಳೆಯದೇ. ಈಗಷ್ಟೇ ಆರಂಭ, ಇನ್ನೂ ನಾನು ನಿನಗೆ ಕೊಡಬೇಕಾದ ಬಾಕಿ ತುಂಬ ಇವೆ. ಕೋರ್ಟ್ ಡೈವರ್ಸ್ ಅನೌನ್ಸ್ ಮಾಡುವ ಹೊತ್ತಿಗೆ ಎಲ್ಲ ಲೆಕ್ಕಾಚಾರನ ಕ್ಲಿಯರ್ ಮಾಡ್ತೀನಿ ಎಂದವಳು ಗೇಟಿನ ಬೀಗವನ್ನು ಸಹ ಹಾಕದೆ ಹಾಗೆ ಹೊರಟು ಬಿಡುತ್ತಾಳೆ. ಅವಳು ಕೊಟ್ಟ ಡೈರಿ ಹಿಡಿದ ಶೌರ್ಯ, ಇದೇ ರೀತಿಯ ಹತ್ತಾರು ಡೈರಿಗಳು ಇತ್ತಲ್ವಾ ಸ್ಯಾಮ್ನ ರೂಮ್ನಲ್ಲಿ, ನಾವು ಒಂದೆರಡು ನೋಡಿ ಸುಮ್ಮನಾಗಿ ಬಿಟ್ವಲ್ವ ಎಂದುಕೊಂಡೇ ಕಾರೊಳಗೆ ಕೂರುತ್ತಾನೆ. ಅಲ್ಲಿಂದ ಹೊರಟ ಐಕ್ಯ ಹೋಗಿದ್ದು ಸಾಮ್ರಾಟ್ನ ಮ್ಯಾನೇಜರ್ ಹತ್ತಿರ. ಸಾಮ್ರಾಟ್ನ ಮ್ಯಾನೇಜರ್ ಕರೆದುಕೊಂಡು ಹೋದ ದೊಡ್ಡ ಸೆಕೆಂಡ್ ಹ್ಯಾಂಡ್ ಶೋರೂಮಿನಲ್ಲಿ ನಿಲ್ಲಿಸಿದ ಕಾರುಗಳನ್ನೆಲ್ಲ ನೋಡುತ್ತಿದ್ದ ಐಕ್ಯ, ಸರ್, ನನ್ನ ಬಜೆಟಿನಲ್ಲಿ ಬರುವಂತಹ ಕಾರುಗಳನ್ನು ಮಾತ್ರ ತೋರಿಸಿದರೆ ಸಾಕು ಎಂದಾಗ, ಇಲ್ಲಿರುವುದೆಲ್ಲ 5 ಲಕ್ಷದ ಒಳಗಿನ ಕಾರುಗಳೇ ಮೇಡಮ್, ನಿಮಗೆ ಯಾವ ಕಾರು ಬೇಕೋ ನೋಡಿ ಎನ್ನುತ್ತಾನೆ ಆತ. ಆದರೆ ಅಷ್ಟು ಚಂದ ಚಂದದ ಕಾರುಗಳು ಅಷ್ಟು ಕಡಿಮೆ ಬೆಲೆಗೆ ಕೊಡ್ತಾರೆ ಎನ್ನುವುದು ಅವಳಲ್ಲಿ ಸಣ್ಣ ಅನುಮಾನವಂತೂ ತಂದಿತ್ತು. ಆದರೂ ಬಿಳಿಯ ಬಣ್ಣದ ಸ್ವಿಫ್ಟ್ ಕಾರನ್ನು ಓಕೆ ಮಾಡಿದ ಐಕ್ಯ, ಇದು ಸಾಕು ಸರ್, ಇದರ ಕಂಡೀಷನ್ ಎಲ್ಲ ಚೆನ್ನಾಗಿದೆ ತಾನೇ, ನನಗೆ ಕಾರಿನ ಬಗ್ಗೆ ಹೆಚ್ಚೇನೂ ಗೊತ್ತಿಲ್ಲ ಎಂದಾಗ, ತುಂಬ ಚೆನ್ನಾಗಿದೆ ಮೇಡಮ್, ಇದರ ಒರಿಜಿನಲ್ ಬೆಲೆ 10 ಲಕ್ಷ ಆಗುತ್ತೆ, ಆದರೆ ಸೆಕೆಂಡ್ ಹ್ಯಾಂಡ್ ಎನ್ನುವ ಸಲುವಾಗಿ 5 ಲಕ್ಷಕ್ಕೆಲ್ಲ ದೊರೆಯುತ್ತಿದೆ. ಮತ್ತು ಸಿಂಗಲ್ ಓನರ್ ಕಾರ್ ಮೇಡಮ್ ಇದು. ಈ ಕಾರಿನ ಓನರ್ಗೆ ಕಾರುಗಳ ಶೋಕಿ ಜಾಸ್ತಿ, ಹಾಗಾಗಿ ಇದನ್ನು ಜಾಸ್ತಿ ಓಡಿಸಿಲ್ಲ, ಗುಡ್ ಕಂಡೀಷನ್ನಲ್ಲೇ ಇದೆ ಕಾರು ಎಂದು ಹೇಳಿ ಅದರ ಕಾಗದ ಪತ್ರಗಳ ಕೆಲಸಗಳನ್ನೆಲ್ಲ ನಾಳೆಯ ಹೊತ್ತಿಗೆ ರೆಡಿ ಮಾಡುವುದಾಗಿ ಹೇಳಿ ಕಾರಿನ ಕೀಯನ್ನು ಕೂಡ ಕೊಡ್ತಾರೆ ಶೋರೂಮಿನವರು. ಸಂತಸದಿಂದಲೇ ಕೀ ಪಡೆದ ಐಕ್ಯ ಮ್ಯಾನೇಜರ್ ಕಡೆ ತಿರುಗಿ, ತುಂಬ thanks sir ಎಂದಾಗ, ನೀವು ಈ ಥ್ಯಾಂಕ್ಸ್ನ ನನಗೆ ಹೇಳಬೇಕಾಗಿಲ್ಲ ಮೇಡಮ್, thanks ಏನಿದ್ರೂ ನಮ್ಮ ಸಾಮ್ರಾಟ್ ಸರ್ಗೆ ಹೇಳಬೇಕು, ಯಾಕಂದರೆ ಆ ಮನೆ ಈ ಕಾರು ಎಲ್ಲವನ್ನೂ ಅವರೇ ಕೊಡಿಸಿದ್ದು. ಸೂಪರ್ ಸ್ಟಾರ್ ಸಾಮ್ರಾಟ್ ಕೇಳ್ತಿದ್ದಾರೆ ಅಂದ ಕೂಡಲೇ ಇದೆಲ್ಲ ಬೇಗ ದೊರೆತಿದ್ದು ಎನ್ನುತ್ತಾರೆ ಮ್ಯಾನೇಜರ್. ಆದರೆ ಆ ಮನೆ ಮತ್ತು ಈ ಕಾರು ಎರಡಕ್ಕೂ ನಿಜವಾದ ಓನರ್ ಅದೇ ಸಾಮ್ರಾಟ್ ಎನ್ನುವ ವಿಚಾರವನ್ನು ಉದ್ದೇಶಪೂರ್ವಕವಾಗಿಯೇ ಅವಳ ಹತ್ರ ಹೇಳಲಿಲ್ಲ. ನೀವು ಹೇಳ್ದಿದ್ರೂ ನನಗೆ ಈ ವಿಚಾರವಾಗಿ ಅನುಮಾನವಿತ್ತು ಸರ್, ಈಗ ನೀವೇ ಹೇಳಿದಂತೆ ಸಾಮ್ರಾಟ್ ಸರ್ಗೂ thanks ಹೇಳ್ತೀನಿ ಎನ್ನುತ್ತಲೇ ತನ್ನ ಫೋನ್ ತೆಗೆದು ಸಾಮ್ರಾಟ್ನ ನಂಬರ್ಗೆ ಕರೆ ಮಾಡುತ್ತಾಳೆ ಐಕ್ಯ. ತಕ್ಷಣ ಅವಳ ಕರೆಯನ್ನು ಸ್ವೀಕರಿಸಿದ ಸಾಮ್ರಾಟ್ ಅವಳು ಮಾತನಾಡುವ ಮೊದಲೇ, ಫ್ರೆಂಡ್ಶಿಪ್ನಲ್ಲಿ ನಾನು ಸಾರಿ ಮತ್ತು thanks ಬಯಸುವುದಿಲ್ಲ ಐಕ್ಯ ಎನ್ನುತ್ತಾನೆ.
ಬಹಳ ಸ್ಮಾರ್ಟ್ ಇದ್ದೀರಾ ನೀವು, ಅದಕ್ಕೆ ನಾನು ಕಾಲ್ ಮಾಡಿದ ಕೂಡಲೇ ಯಾವ ವಿಚಾರಕ್ಕೆ ಕಾಲ್ ಮಾಡಿದ್ದೀನಿ ಅಂತ ತಿಳಿದು ಹೇಳಿಬಿಟ್ರಲ್ಲ ಎಂದು ನಗುವ ಐಕ್ಯ, ಆದರೂ ನಮಗೆ ಸಹಾಯ ಮಾಡಿದವರಿಗೆ ಧನ್ಯವಾದ ಹೇಳಲೇಬೇಕೆಂದು ನನ್ನ ಮನೆಯಲ್ಲಿ ಕಲಿಸಿದ್ದಾರೆ, ಅದಕ್ಕಾಗಿಯಾದರೂ ನೀವು ನನ್ನ ಧನ್ಯವಾದವನ್ನು ಸ್ವೀಕರಿಸಲೇಬೇಕು ಎಂದಾಗ, Okay okay, but on one condition, ನಾನು ಈ ರೀತಿಯ ಧನ್ಯವಾದವನ್ನು ಸ್ವೀಕರಿಸುವುದಿಲ್ಲ, ಬದಲಾಗಿ ನಿನ್ನ ಕೈಯಾರ ನೀನೇ ಏನಾದರೂ ಸಿಹಿ ಮಾಡಿಕೊಂಡು ತರಬೇಕು. ಈಗಂತೂ ಹೊಸ ಮನೆ, ಹೊಸ ಕಾರು, ಹೊಸ ಸಿನಿಮಾ ಎಲ್ಲ ಬಂದಿದೆ, ಅದರ ಖುಷಿಯಾದರೂ ಸ್ವಲ್ಪ ಬಾಯಿ ಸಿಹಿ ಮಾಡಮ್ಮ ಎಂದು ಗೆಳೆತನದ ಸಲುಗೆಯಲ್ಲೇ ಕೇಳುತ್ತಾನೆ ಸಾಮ್ರಾಟ್. ಖಂಡಿತವಾಗಿಯೂ ನಾಳೆ ಶೂಟಿಂಗ್ ಸೆಟ್ಟಿಗೆ ಬರುವಾಗ ಸಿಹಿಯ ಜೊತೆ ಬರ್ತೀನಿ ಎಂದು ಕಾಲ್ ಕಟ್ ಮಾಡಿದ ಐಕ್ಯ ಬೇರೆಲ್ಲೂ ಹೋಗದೆ ನೇರವಾಗಿ ಮನೆಗೆ ಹೋಗುತ್ತಾಳೆ. ಅವಳು ಹೊಸ ಕಾರಿನೊಂದಿಗೆ ಬಂದದ್ದನ್ನು ಕಂಡು ಅವರ ಮನೆಯವರೆಲ್ಲ ಮತ್ತಷ್ಟು ಆಶ್ಚರ್ಯ ಸಂತೋಷ ತೋರುವಾಗ, ಅಮ್ಮ ನೀನೇ ಪೂಜೆ ಮಾಡಿಬಿಡು, ನಾನು ದೇವಸ್ಥಾನಕ್ಕೆ ಹೋಗಿಲ್ಲ, ಅಥವಾ ನೀವೆಲ್ಲ ಹೋಗಿ ಬರ್ತೀನಿ ಅನ್ನೋದಾದರೆ ಹೋಗಿ ಬನ್ನಿ, ಅಚ್ಚನನ್ನು ಕೂಡ ಕರ್ಕೊಂಡು ಹೋಗಿ, ನಾನು ಬಟ್ಟೆ ಬದಲಾಯಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ನಾಳೆಯಿಂದ 30 ದಿನ ನಾನು ಬ್ಯುಸಿ, ಎರಡೆರಡು ಸಿನಿಮಾಗೆ ಕಾಲ್ ಶೀಟ್ ಕೊಟ್ಟಿದ್ದೀನಿ ಎನ್ನುತ್ತಾ ತನ್ನ ತಮ್ಮನ ಕೈಗೆ ಕಾರಿನ ಕೀ ಕೊಟ್ಟ ಐಕ್ಯ ಅವರೆಲ್ಲರನ್ನು ದೇವಸ್ಥಾನಕ್ಕೆ ಕಳುಹಿಸಿ ತಾನು ಮಾತ್ರ ಈ ಮನೆಯ ಟೆರೇಸ್ ಅರಸಿ ಹೋಗುತ್ತಾಳೆ. ಕಥೆ ಮುಂದುವರಿಯುವುದು. ಮುಂದಿನ ಸಂಚಿಕೆಯಲ್ಲಿ ಸಾಮ್ರಾಟ್ಗೆ ಸಿಹಿ, ಶೌರ್ಯನಿಗೆ ಏನಿರಬಹುದು ನೀವೇ ಯೋಚನೆ ಮಾಡ್ಕೊಳ್ಳಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕತೆ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಒಂದೆರಡು ಸಾಲುಗಳಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಕಮೆಂಟ್ಗಳೇ ನಮಗೆ ಹೆಚ್ಚು ಹೆಚ್ಚು ಕತೆಗಳನ್ನ ಹಾಕೋಕ್ಕೆ ಸ್ಫೂರ್ತಿ. ಇಲ್ಲವಾದರೆ ಎಷ್ಟೇ ಕತೆ ಹಾಕಿದರೂ ಇವರೇನು ಹೇಳೋದೂ ಇಲ್ಲ. ಅದಕ್ಕೆ 2-3 ದಿನಕ್ಕೊಂದು ಎಪಿಸೋಡ್ ಹಾಕಿದ್ರೂ ಸಾಕು ಅಂತ ನಾನು ಕೂಡ ಯೋಚನೆ ಮಾಡ್ತೀನಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.